ಕರ್ನಾಟಕದ ಎಲ್ಲ ಸ್ಪರ್ಧಾ ಮಿತ್ರರಿಗೆ Shivu class corner YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ನಾವು ಮೊದಲ ಪ್ರಯತ್ನದಲ್ಲಿ ಹೇಗೆ ಕೆ ಸೆಟ್ಟನ್ನು ಕ್ಲಿಯರ್ ಮಾಡಬೇಕು ಎನ್ನುವಂತಹ ಒಂದು ಮಾಹಿತಿಯನ್ನು ನಾನು ನಿಮ್ಮೊಂದಿಗೆ ಶೇರ್ ಮಾಡಲಿದ್ದೇನೆ. ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ನಿಮಗೆಲ್ಲ ಗೊತ್ತೇ ಇದೆ ಆತ್ಮೀಯ ಸ್ನೇಹಿತರೆ, ನಿನ್ನೆ ತಾನೇ kea ಅಧಿಕೃತವಾಗಿ ಕೆ ಸೆಟ್ಗೆ ಅಧಿಸೂಚನೆಯನ್ನು ಹೊರಡಿಸಿದೆ. ಜೊತೆಗೆ ಆ ಒಂದು ಅಧಿಸೂಚನೆಯಲ್ಲಿ ಈ Kset ನಡೆಯುವಂತಹ ಪರೀಕ್ಷಾ ದಿನಾಂಕವನ್ನು ಸಹ ಅನೌನ್ಸ್ ಮಾಡಿದೆ. ಹಾಗಾಗಿ ನವೆಂಬರ್ ತಿಂಗಳ ಏನು ಮೊದಲ ವಾರದ ಮೊದಲ ವಾರದಲ್ಲಿ ಎಕ್ಸಾಮ್ ನಡೆಯಲಿದೆ ಎರಡನೇ ತಾರೀಕಿನಂದು. ಹಾಗಾಗಿ ಹಾರ್ಡ್ಲಿ ಏನು Kset ಆಕಾಂಕ್ಷಿಗಳು ಏನು ಅಭ್ಯರ್ಥಿಗಳಿದ್ದಾರೋ ನಿಮಗೆಲ್ಲ ಹಾರ್ಡ್ಲಿ ನನ್ನ ಪ್ರಕಾರ ಏನು ಈ ಒಂದು ಡೇಟ್ನ ಪ್ರಕಾರ ಅರವತ್ತರಿಂದ ಅರವತ್ತೈದು ದಿನಗಳ ಕಾಲ ಮಾತ್ರ ನಿಮ್ಮ ಪರೀಕ್ಷಾ ತಯಾರಿಗೆ ಸಮಯ ಸಿಗುತ್ತೆ. ಹಾಗಾಗಿ ನಿಮ್ಮ ಓದಿನ ವೇಗವನ್ನು ಚುರುಕುಗೊಳಿಸಬೇಕಾಗುತ್ತೆ. ಜೊತೆಗೆ ಮೊದಲ ಬಾರಿ ಯಾರೆಲ್ಲ ಪರೀಕ್ಷಾ ಪರೀಕ್ಷೆಯನ್ನು ಬರಿತಾ ಇದ್ದರೋ ನಿಮಗೆ ಸಾಕಷ್ಟು ಗೊಂದಲಗಳಿರ್ತವೆ. ಆ ಗೊಂದಲಗಳಿಗೆ ಪರಿಹಾರವನ್ನು, ಹಾಗೆಯೇ ಮೊದಲ ಪ್ರಯತ್ನದಲ್ಲಿ ನಿಮಗೇನಾದರೂ ಪರೀಕ್ಷೆ ಭಯ ಇತ್ತು, ನಾನು ಮೊದಲ ಪ್ರಯತ್ನದಲ್ಲಿ ಪಾಸ್ ಆಗಲೇಬೇಕು ಆಗ ಆಗಲೇಬೇಕು ಎನ್ನುವಂತಹ ಒಂದು ಹಂಬಲ ಇರುತ್ತೆ. ಹಾಗಾಗಿ Kset ಏನು ಆಕಾಂಕ್ಷಿಗಳಿದಾರೆಲ್ಲ ಅವರಿಗೆಲ್ಲ ನಾನು ಮೊದಲ ಬಾರಿಗೆ Kset ಮತ್ತು ಯು ಜಿ ಸಿ ನೆಟ್ಟನ್ನು ಕ್ಲಿಯರ್ ಮಾಡಿರೋದ್ರಿಂದ ನಾನು ಹೇಗೆ ಮೊದಲ ಪ್ರಯತ್ನದಲ್ಲಿ ಕೆ ಸೆಟ್ಟನ್ನು ಹೇಗೆ ಕ್ಲಿಯರ್ ಮಾಡಬೇಕು ಎನ್ನುವಂತಹ ಮಾಹಿತಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡಲಿದ್ದೇನೆ. ನಿಮಗೆಲ್ಲ ಗೊತ್ತೇ ಇದೆ, ಈಗಾಗಲೇ ನೀವು ಪಿ ಜಿಯನ್ನು ಮುಗಿಸಿರ್ತೀರಿ ಅಥವಾ ಪಿ ಜಿಯ ಒಂದು ಅಂತಿಮ ವರ್ಷ ವರ್ಷದಲ್ಲಿ ವ್ಯಾಸಂಗವನ್ನು ಮಾಡ್ತಾಯಿದ್ದೀರಿ. ಅವರೆಲ್ಲ ಸಹ ಈ ಒಂದು Kset ಪರೀಕ್ಷೆ ಬರೆಯೋಕ್ಕೆ ಅರ್ಹರಿರ್ತೀರಿ. ಹಾಗಾಗಿ ಈ ಒಂದು Kset ಪರೀಕ್ಷೆಯನ್ನು ಬರೆಯುವವರಿಗೆ ಮುಖ್ಯವಾಗಿ ನಿಮಗೆ ಗೊತ್ತಿರುವಂಥ ವಿಷಯ ಏನು ಅಂತಂದರೆ, Kset ಪರೀಕ್ಷೆಯಲ್ಲಿ ಎರಡು ಪತ್ರಿಕೆಗಳಿರ್ತವೆ. ಒಂದು ಪೇಪರ್ ಒನ್ ಮತ್ತು ಪೇಪರ್ ಟು ಅಂತ ಪತ್ರಿಕೆ ಇರುತ್ತೆ. ಪೇಪರ್ ಒನ್ ಪತ್ರಿಕೆಗೆ ಸಂಬಂಧಪಟ್ಟಂತೆ ಐವತ್ತು ಪ್ರಶ್ನೆಗಳಿದ್ದು ನೂರು ಅಂಕಗಳಿರುತ್ತೆ. ಇನ್ನು ಪೇಪರ್ ಟು ವಿಷಯಕ್ಕೆ ಸಂಬಂಧಪಟ್ಟಂತೆ ನೂರು ಪ್ರಶ್ನೆಗಳು ಇನ್ನೂರು ಅಂಕಗಳಿರುತ್ತೆ. ಹಾಗಾಗಿ ಒಟ್ಟಾರೆಯಾಗಿ ಈ Kset ಪರೀಕ್ಷೆಯು ಮುನ್ನೂರು ಅಂಕಗಳಿಗೆ ನಡೆಯುವಂತಹ ಒಂದು ಪರೀಕ್ಷೆಯಾಗಿದೆ. ಹಾಗಾಗಿ ನಿಮಗೆ ಈ ಮಾಹಿತಿ ಗೊತ್ತಿರುತ್ತೆ. ನಾನು ಈ ಒಂದು ಪರೀಕ್ಷೆಯನ್ನು ಮೊದಲ ಪ್ರಯತ್ನದಲ್ಲೇ ಕ್ಲಿಯರ್ ಮಾಡೋಕ್ಕೆ ಏನೆಲ್ಲ ಸ್ಟ್ರಾಟಜಿಗಳನ್ನು ಅನುಸರಿಸಿದ್ದೆ ಅನ್ನೋದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೇನೆ. ಮೊದಲನೇದಾಗಿ ನಿಮಗೆಲ್ಲ ಗೊತ್ತಿದೆ, ಈಗ ಆಲ್ರೆಡಿ ಎರಡು ವರ್ಷಗಳ ಕಾಲ ಪಿ ಜಿಯನ್ನು ಪಿ ಜಿಯಲ್ಲಿ ನಿಮ್ಮ ಒಂದು ಆಪ್ಷನಲ್ ವಿಷಯವನ್ನು ಓದಿರೋದ್ರಿಂದ ಈಗಾಗಲೇ ಆ ವಿಷಯದ ಬಗ್ಗೆ ನಿಮಗೆ ಒಂದು ಹಿಡಿತ ಬಂದಿರುತ್ತೆ. ಜೊತೆಗೆ ಈ ಪೇಪರ್ ಒನ್ ವಿಷಯ ಹೊಸದಾಗಿರುತ್ತೆ. ಹಾಗಾಗಿ ನೀವು ಈ ಒಂದು ತಯಾರಿಯ ಸಂದರ್ಭದಲ್ಲಿ ಈ ಪೇಪರ್ ಒನ್ಗೆ ಹೆಚ್ಚಿನ ಒತ್ತನ್ನು ಕೊಡಬೇಕಾಗುತ್ತೆ. ಯಾಕಂತಂದರೆ ಈ ಒಂದು ಪೇಪರ್ ಒನ್ನಲ್ಲಿರ್ತಕ್ಕಂಥ ವಿಷಯಗಳು ನಿಮಗೆ ಹೊಸ ವಿಷಯಗಳಾಗಿರ್ತವೆ. ಜೊತೆಗೆ ನೀವು ಆ ಸಿಲಬಸ್ಸನ್ನು ನೋಡೋದಾದರೆ ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ಆ ಸಿಲಬಸ್ಸನ್ನು ನೋಡಿದರೆ ನೀವು ಅಲ್ಲಿ ನಿಮಗೆ ಹತ್ತು ಘಟಕಗಳು ಕಂಡು ಬರ್ತವೆ. ಆ ಹತ್ತು ಘಟಕಗಳಲ್ಲಿ ಸುಮಾರು ಒಂದೊಂದು ಘಟಕದಿಂದಲೂ ಸಹ ಐದು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಹಾಗಾಗಿ ನಾನು ಮೊದಲು ಈ ಕೆ ಸೆಟ್ ಪರೀಕ್ಷೆಯ ಒಂದು ತಯಾರಿಯಲ್ಲಿ ಏನು ಮಾಡಿದೆ ಅನ್ನೋದಾದರೆ, ಮೊದಲು ಈ ಒಂದು ಕೆ ಸೆಟ್ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಏನೇನು ಸಿಲೆಬಸ್ ಇದೆ ಅನ್ನೋದನ್ನು ನಾನು ನೋಟ್ ಮಾಡಿಕೊಂಡೆ. ಆ ಒಂದು ವೆಬ್ಸೈಟಿಂದ ಡೌನ್ಲೋಡ್ ಮಾಡಿಕೊಂಡು ಒಂದು ಕಡೆ ಅದನ್ನ ಪ್ರಿಂಟೌಟನ್ನು ತೆಗೆದುಕೊಂಡೆ. ಅದರಲ್ಲಿ ನನಗೆ ಪೇಪರ್ ಒನ್ನಿಗೆ ಸಂಬಂಧಪಟ್ಟಂತೆ ಸಿಲೆಬಸ್ಸನ್ನು ನೋಡೋದಾದರೆ ಆ ಒಂದು ಪೇಪರ್ ಒನ್ ಸಿಲೆಬಸ್ ತುಂಬ ಕಡಿಮೆ ಇದೆ. ಕೇವಲ ಹತ್ತು ಚಾಪ್ಟರ್ಗಳು ಕಂಡುಬರುತ್ತೆ. ಯಾವ್ಯಾವ ಚಾಪ್ಟರ್ಗಳು ಅನ್ನೋದಾದರೆ, ಒಂದು ಟೀಚಿಂಗ್ ಅಪ್ಟಿಟ್ಯೂಡ್ ಇರುತ್ತೆ, ಹಾಗೆಯೇ ರಿಸರ್ಚ್ ಅಪ್ಟಿಟ್ಯೂಡ್ ಎರಡನೇ ಚಾಪ್ಟ್ರು, ಮೂರನೇ ಚಾಪ್ಟ್ರು ಕಾಂಪ್ರಹೆನ್ಷನ್ ಪ್ಯಾಸೇಜು, ನಾಲ್ಕನೇ ಚಾಪ್ಟ್ರು ಕಮ್ಯುನಿಕೇಷನ್ನು, ಐದನೇ ಚಾಪ್ಟ್ರು ಮ್ಯಾಥಮೆಟಿಕಲ್ ರೀಸನಿಂಗು, ಆರನೇ ಚಾಪ್ಟ್ರು ಲಾಜಿಕಲ್ ರೀಸನಿಂಗು, ಏಳನೇ ಚಾಪ್ಟ್ರು ಡಾಟಾ ಇಂಟರ್ಪ್ರಿಟೇಷನು, ಮತ್ತು ಎಂಟನೇ ಚಾಪ್ಟ್ರು I C T ಇರುತ್ತೆ, ಮತ್ತು ಒಂಬತ್ತನೇ ಚಾಪ್ಟ್ರು ಎನ್ವಿರಾನ್ಮೆಂಟ್ ಇರುತ್ತೆ, ಹಾಗೆಯೇ ಹತ್ತನೇ ಚಾಪ್ಟ್ರು ಹೈಯರ್ ಎಜುಕೇಷನ್ ಇರುತ್ತೆ. ನೋಡಿ, ಇದು ಹತ್ತು ಚಾಪ್ಟ್ರುಗಳಿದಾವಲ್ಲ, ಈ ಹತ್ತು ಚಾಪ್ಟ್ರುಗಳಿಂದ ಪ್ರತಿ ಚಾಪ್ಟರ್ನಿಂದ ಐದೈದು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಒಟ್ಟಾರೆಯಾಗಿ ಐದು ಪ್ರಶ್ನೆಗಳಿಗೆ ಒಂದೊಂದು ಪ್ರಶ್ನೆಗೆ ಎರಡು ಅಂಕ ಅಂದ್ಕೊಂಡ್ರೆ ಐದು ಪ್ರಶ್ನೆಗಳಿಗೆ ಒಟ್ಟಾರೆ ಹತ್ತು ಅಂಕ ಆಗುತ್ತೆ. ಈ ಹತ್ತು ಚಾಪ್ಟರ್ಗಳನ್ನು ಸೇರಿಸ್ಬಿಟ್ರೆ ಟೋಟಲ್ಲಾಗಿ ನೂರು ಅಂಕ ಆಗುತ್ತೆ. ನೀವು ಸಾಮಾನ್ಯವಾಗಿ ಆರ್ಟ್ಸ್ ಬ್ಯಾಕ್ಗ್ರೌಂಡು ಇರೋರು, ಅಂದರೆ ಸೈನ್ಸ್ ಮತ್ತು ಕಾಮರ್ಸ್ ಬ್ಯಾಕ್ಗ್ರೌಂಡ್ ಯಾರೆಲ್ಲ ಓದಿರೋದಿಲ್ಲ ಅವರು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇರ್ತಾರೆ. ಆ ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥವ್ರು ಸುಲಭವಾಗಿ ಏನು ಮ್ಯಾಥಮೆಟಿಕಲ್ ರೀಸನಿಂಗು, ಲಾಜಿಕಲ್ ರೀಸನಿಂಗು ಮತ್ತು ಡಾಟಾ ಇಂಟರ್ಪ್ರಿಟೇಷನ್ನ ಬಿಟ್ಟರು ಕೂಡ ಮ್ಯಾಥ್ಸಲ್ಲಿ ವೀಕಿದ್ದರೂ ಕೂಡ ನೀವು ಸುಮಾರು ಉಳಿದಿರ್ತಕ್ಕಂಥ ಏಳು ಒಂದು ಯೂನಿಟ್ಗಳಲ್ಲಿ ಏನು ಏನು ಕಾನ್ಸೆಪ್ಟನ್ನು ಚೆನ್ನಾಗಿ ತರುವ ಆಯಿತು ಅಂದರೆ ನೀವು ಸುಲಭವಾಗಿ ಕೂಡ ನೀವು ಮೂವತ್ತೈದು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ನೀಡ್ಬೋದು. ನೀವು ಮೂವತ್ತೈದು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕೊಟ್ಟಿದ್ದೇ ಆಗಿದ್ದಲ್ಲಿ ನಿಮಗೆ ಒಟ್ಟು ಎಷ್ಟು ಅಂಕಗಳು ಸಿಗುತ್ತೆ ಅನ್ನೋದಾದರೆ ಎಪ್ಪತ್ತು ಅಂಕಗಳು ನಿಮಗೆ ಸಿಗುತ್ತೆ. ನೀವು ಸಾಮಾನ್ಯವಾಗಿಯೂ ಸಹ ಏನು ಕಾಮನ್ನಾಗಿ ನೀವು ಪೇಪರ್ ಟೂ ಅಲ್ಲಿ ಏನು ನಿಮ್ಮ ಆಪ್ಷನಲ್ ಪೇಪರ್ ಇರುತ್ತಲ್ಲ ಅದರಲ್ಲಿ ಐವತ್ತು ಮಾರ್ಕ್ಸ್ ತೆಗೆದುಕೊಂಡ್ರೂ ಕೂಡ ನೀವು ಎಷ್ಟಾಗುತ್ತೆ, ಐವತ್ತು ಕ್ವಶನ್ ರೈಟ್ ಆಯಿತು ಅಂದರೂ ಕೂಡ ಐವತ್ತು ಇಂಟು ಎರಡು ನೂರಾಗುತ್ತೆ. ನೂರು ಪ್ಲಸ್ ಎಪ್ಪತ್ತು ನೂರ ಎಪ್ಪತ್ತಾಗುತ್ತೆ. ನೀವು ಸುಲಭವಾಗಿ ಈ ಎಕ್ಸಾಮನ್ನು ಕ್ಲಿಯರ್ ಮಾಡ್ಬೋದು.
ಇದು ನಾನು ಏನು ಮಾಡಿದೆ ಅನ್ನೋದಾದರೆ, ಪೇಪರ್ ಒನ್ನಲ್ಲಿ ಸಿಲೆಬಸ್ ತೆಗೆದ್ಕೊಂಡ್ಬಿಟ್ಟು ಪ್ರತಿ ಚಾಪ್ಟ್ರನ್ನು ನೋಡಿಕೊಂಡೆ. ಅದಕ್ಕೆ ಸಂಬಂಧಪಟ್ಟೆ ಒಂದು ಒಂದು ಪುಸ್ತಕವನ್ನು ತೆಗೆದುಕೊಂಡೆ. ತೆಗೆದ್ಕೊಂಡ್ಬಿಟ್ಟು ಚಾಪ್ಟ್ರ್ ವೈಸು ಸ್ಟಡಿ ಮಾಡ್ತಾಯಿದ್ದೆ. ಆ ಚಾಪ್ಟ್ರ್ ವೈಸ್ ಸ್ಟಡಿ ಮಾಡುವ ಸಂದರ್ಭದಲ್ಲಿ ತುಂಬ ಸಣ್ಣ ಸಣ್ಣ ಚಾಪ್ಟರ್ ಆಗಿರೋದ್ರಿಂದ ನಾನು ಆ ಚಾಪ್ಟ್ರಲ್ಲೇ ಚಾಪ್ಟ್ರನ್ನು ತೆಗೆದ್ಕೊಂಡ್ಬಿಟ್ಟು, ಉದಾಹರಣೆ ಫಾರ್ ಎಕ್ಸಾಂಪಲ್ ಟೀಚಿಂಗ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂತೆ ಏನು ಚಾಪ್ಟ್ರಲ್ಲಿ ಏನಿದೆಯೋ ಅದನ್ನ ನಾನು ಒಂದರಿಂದ ಎರಡು ಪೇಜನ್ನು ನೋಟ್ ಡೌನ್ ಮಾಡ್ಕೊಳ್ತಾ ಇದ್ದೆ. ಹಾಗೆಯೇ ಈ ಎಲ್ಲ ಹತ್ತು ಚಾಪ್ಟರ್ಗಳು ಸಂಬಂಧಪಟ್ಟಂತೆ ಎಲ್ಲ ಒಂದು ವಿಷಯವನ್ನು ಒಂದು ಮಿನಿಮಮ್ ಆಗಿ ಒಂದು ಒಂದು ಯೂನಿಟ್ಟಿಗೆ ಸಂಬಂಧಪಟ್ಟಂತೆ ಎರಡರಿಂದ ಮೂರು ಪೇಜ್ ಅನ್ಸ್ ಅಂದರೂ ಕೂಡ ನಾನು ಒಂದು ಮೂವತ್ತು ಪುಟಗಳ ಒಂದು ನೋಟ್ಸನ್ನು, ತನ್ನದೇ ಆದಂತಹ ನೋಟ್ಸನ್ನು ರೆಡಿ ಮಾಡಿಕೊಂಡಿದ್ದೆ ಪೇಪರ್ ಒನ್ಗೆ. ಹೀಗೆ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಪರೀಕ್ಷೆಯ ಅಂತಿಮ ತಯಾರಿಯ ಸಂದರ್ಭದಲ್ಲಿ ರಿವಿಷನ್ ಮಾಡೋಕ್ಕೆ ಸಹಾಯ ಆಗುತ್ತೆ. ಜೊತೆಗೆ ಇನ್ನೊಂದು ಚಾ ಏನು ಮಾಡಿದೆ ಅಂದರೆ ಶಾರ್ಟ್ ನೋಟ್ಸ್ ಮಾಡಿಕೊಂಡೆ ಅಂತ ಹೇಳಿದೆ. ಜೊತೆಗೆ ನಾನು ಇನ್ನೊಂದು ಏನು ಸ್ಟ್ರಾಟಜಿ ಮಾಡಿದೆ ಅನ್ನೋದಾದರೆ, ಈ ಒಂದು ಶಾರ್ಟ್ ನೋಟ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಸಂಬಂಧಪಟ್ಟಂತೆ ಯಾರಾದರೂ ಯೂಟ್ಯೂಬ್ ಕ್ಲಾಸಲ್ಲಿ ಈ communication, higher education, environment, data interpretation ಸಂಬಂಧಪಟ್ಟಂತೆ ಚಾಪ್ಟರ್ಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ಪುಸ್ತಕದಲ್ಲಿ ಓದಿದ ನಂತರವೂ ಸಹ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಅಥವಾ ಇದ್ರ ಬಗ್ಗೆ ಇನ್ನೇನು ಕ್ಲಾಸನ್ನು ಮಾಡಿದ್ದಾರೆ ಅಂತೇಳಿ ಅದೇ ಚಾಪ್ಟರ್ ಹೆಸರು ಹೊಡೆದ್ಬಿಟ್ಟು ನಾನು ಯೂಟ್ಯೂಬಲ್ಲಿ ಕ್ಲಾಸ್ ನೋಡ್ತಾ ಇದ್ದೆ. ಇದು ಮಾಡೋದ್ರಿಂದ ನನಗೇನಾಗ್ತಾಯಿತ್ತು, ಆ ಒಂದು ವಿಷಯದಲ್ಲಿ ಯಾವುದೇ ಪ್ರಶ್ನೆಗಳು ಕೇಳಿದರೆ ಸುಲಭವಾಗಿ ಉತ್ತರಿಸಲಿಕ್ಕೆ ಸಾಧ್ಯ ಸಾಧ್ಯ ಆಗ್ತಾಯಿತ್ತು. ಜೊತೆಗೆ ಏನು ಮಾಡ್ತಾಯಿದ್ದೆ ಅನ್ನೋದಾದರೆ, ನಾನು ಏನು ಆನ್ಲೈನ್ ಆನ್ಲೈನ್ ಏನು ಅಮೆಜಾನ್ ಇದೆಯಲ್ಲ, ಅಲ್ಲಿಂದ ನಾನು ಹರಿಯಂತ್ ಪಬ್ಲಿಕೇಶನಿಂದ ಏನು ನೆಟ್ಟು ಸಂಬಂಧಪಟ್ಟಂತೆ ಪ್ರೀವಿಯಸ್ ಇಯರು ಮತ್ತು ಕ್ವಶನ್ ಪೇಪರ್ಸ್ನೆಲ್ಲ ಇರ್ತಕ್ಕಂಥ ಒಂದು ಬುಕ್ಕನ್ನು ತರಿಸ್ಕೊಂಡಿದ್ದೆ. ಅದು ನಾನು ಅಲ್ಲಿ ಕ್ವಶನ್ಸನ್ನು ಸಾಲ್ವ್ ಮಾಡ್ತಾಯಿದ್ದೆ. ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಯಾವುದೇ ಒಂದು ಕೆ ಸೆಟ್ ಅಥವಾ ನೆಟ್ಟನ್ನು ಕ್ಲಿಯರ್ ಮಾಡಬೇಕಾದ್ರೆ ಅತಿ ಹೆಚ್ಚು ಪ್ರಶ್ನೆಗಳನ್ನು ನೀವು ಬಿಡಿಸ್ಬೇಕಾಗುತ್ತೆ. ಅದಕ್ಕಾಗಿ ಮತ್ತು ಇನ್ನೊಂದು ಏನು ಇಂಪಾರ್ಟೆಂಟ್ ಅಂದರೆ ಟೆಸ್ಟ್ ಸೀರೀಸನ್ನು ತೆಗೆದುಕೋಬೇಕು. ಹಾಗಾದರೆ ಟೆಸ್ಟ್ ಸೀರೀಸನ್ನು ಹೇಗೆ ತೆಗೆದುಕೊಳ್ಬೇಕು ಅನ್ನೋದಾದರೆ, ನಾನು ಈಗ ಹೇಳಿದೆ ನಿಮಗೆ ಹಳೆಯ ಒಂದು ಪ್ರಶ್ನೆ ಪತ್ರಿಕೆಗಳು ವೆಬ್ಸೈಟಲ್ಲಿ ಸಿಗುತ್ತೆ. ಇಲ್ಲಾಂದರೂ ಸಹ ನಿಮಗೆ ಏನು ಅಮೆಜಾನ್ನಲ್ಲಿ ಸುಮಾರು ಪುಸ್ತಕಗಳು ಲಭ್ಯ ಇದ್ದಾವೆ. ಆ ಒಂದು ಪುಸ್ತಕಗಳನ್ನ ತೆಗೆದುಕೊಂಡ್ಬಿಟ್ರೆ ನಿಮಗೆ ಹಳೆಯ ಒಂದು previous year U G C NET paper ಇರ್ಬೋದು, ಸೆಟ್ ಪೇಪರ್ಗಳು ಇರ್ಬೋದು, ಅದರಲ್ಲಿ ಸಿಗುತ್ತೆ. ಮತ್ತು ಕೀ ಆನ್ಸರ್ ಕೂಡ ಕೊಟ್ಟಿರ್ತಾರೆ. ನೀವು ಒಂದು ಒ ಎಮ್ ಆರ್ ಸೀಟ್ ತೆಗೆದ್ಕೊಂಡ್ಬಿಟ್ಟು ದಿನ ಒಂದೊಂದು ಪೇಪರನ್ನು ಬಿಡಿಸ್ಕೊಂಡು ಹೋದರೂ ಕೂಡ ಒಂದು ನೂರು ಪ್ರಶ್ನೆಗಳು ದಿನ ಬಿಡಿಸ್ಕೊಂಡು ಬಿಡಿಸ್ತಾ ಹೋದ ಸಾಲ್ವ್ ಮಾಡಿದಂತೆಲ್ಲ ನಿಮಗೆ ಪ್ರಶ್ನೆಗಳ ಹೇಗೆ ಬರುತ್ತೆ ಅನ್ನೋದು ಅರಿವಾಗುತ್ತೆ. ಜೊತೆಗೆ ನೀವು ಪರೀಕ್ಷೆಯಲ್ಲಿ ಏನು ತಪ್ಪು ಮಾಡ್ತಾಯಿದ್ರಿ ಇಲ್ಲಿ ನಿಮ್ಮ ತಪ್ಪು ತಿಳಿಯುತ್ತೆ. ಹಾಗಾಗಿ ಇಂಪಾರ್ಟೆಂಟ್ ಏನು ಅನ್ನೋದಾದರೆ ಟೆಸ್ಟ್ ಸೀರೀಸ್ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ನಾನು ಇಷ್ಟೇ ಅಲ್ಲದೆ ಏನು ಮಾಡಿದ್ದೆ ಅನ್ನೋದಾದರೆ, ಪ್ಲೇಸ್ಟೋರಲ್ಲಿ ಒಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿದ್ದೆ. ಅದು ಆ ಆ್ಯಪ್ ಹೆಸರು ಏನು ಅನ್ನೋದಾದರೆ net set J R F mock test ಅಂತೇಳಿ. ಇದು ತುಂಬ ಹೆಲ್ಪ್ ಆಯಿತು ನನಗೆ. ಇದು ಕೇವಲ ಪೇಪರ್ ಒನ್ಗೆ ಅಷ್ಟೇ ಅಲ್ಲದೆ ಪೇಪರ್ ಟೂಗೆ ನೀವು ಉದಾಹರಣೆ Kannada ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಜಿಯೋಗ್ರಫಿ ಇರ್ಬೋದು, ಕಾಮರ್ಸ್ ಇರ್ಬೋದು, even history, economics, political science, ಹೀಗೆ ಯಾವುದೇ ವಿಷಯಗಳಿರಲಿ ಅದರಲ್ಲಿ ಸುಮಾರು ಹಳೆಯ ಒಂದು ಪ್ರೀವಿಯಸ್ ಇಯರ್ಸು ನೆಟ್ ಪೇಪರ್ಸು, ಬೇರೆ ಬೇರೆ ಸ್ಟೇಟಿನ ಸೆಟ್ ಪೇಪರ್ಸ್ ಎಲ್ಲ ಇದೆ. ಜೊತೆಗೆ ಮಾಡೆಲ್ ಕ್ವಶನ್ಸ್ಗಳು ಕೂಡ ಇದೆ. ಫಾರ್ ಎಕ್ಸಾಂಪಲ್ ಪೇಪರ್ ಒನ್ಗೆ ತೆಗೆದುಕೊಂಡ್ರೂ ಸಹ ನೀವು ಟೀಚಿಂಗ್ ಅಪ್ಟಿಟ್ಯೂಡ್ ಸಂಬಂಧಪಟ್ಟಂತೆ chapter one unit wise questions ಇದೆ. ಹತ್ತತ್ರ ಕಡಿಮೆ ಅಂದರೂ ಕೂಡ ಒಂದು ಚಾಪ್ಟ್ರಿಗೆ ಸಂಬಂಧಪಟ್ಟಂತೆ ನೂರರಿಂದ ಇನ್ನೂರು ಕ್ವಶನ್ ಇದೆ. ಹೀಗೆ ನೀವು ನೂರಿಂದ ಒಂದು ನೂರು ಕ್ವಶನ್ ಬಿಡಿಸಿದ್ರು ಕೂಡ ಪ್ರತಿ ಚಾಪ್ಟ್ರಿಗೆ ಹತ್ತು ಚಾಪ್ಟರ್ ಆಯಿತು ಅಂದರೆ ಅಲ್ಲಿ ಒಂದು ಸಾವಿರ ಕ್ವಶನ್ ಆಯಿತು ಅಂದರೆ ಒಂದು ಸಾವಿರ ಕ್ವಶನ್ ನೀವು ಬಿಡಿಸಿದ್ದೆ ಅದಲ್ಲಿ ಯಾವುದೇ ಕಾರಣಕ್ಕೂ ಒಂದು ಪ್ರಶ್ನೆ ಕೂಡ ನಿಮ್ಗೆ ಮಿಸ್ ಆಗದೇ ಸಂಪೂರ್ಣ ಅಂಕಗಳು ನಿಮಗೆ ಸಿಗುತ್ತೆ. ಹಾಗಾಗಿ ಕೆ ಸೆಟ್ಟನ್ನು ಕ್ಲಿಯರ್ ಮಾಡಬೇಕು ಅನ್ನೋ ಒಂದು ಹಂಬಲ ನಿಮ್ಮದಾಗಿತ್ತು ಅಂದರೆ ಬಹುಮುಖ್ಯವಾಗಿ ಸಿಲೆಬಸ್ಸನ್ನು ತೆಗೆದುಕೊಳ್ಳಿ. ಆ ಸಿಲೆಬಸ್ ವೈಸು ಒಂದು ಬುಕ್ಸ್, ಒಳ್ಳೆಯ ಪುಸ್ತಕವನ್ನು ಕೊಂಡ್ಕೊಳ್ಳಿ. ಜೊತೆಗೆ ಆ ಒಂದು ಪ್ರೀವಿಯಸ್ ಇರ್ತಕ್ಕಂಥ ಕ್ವಶನ್ ಪೇಪರನ್ನು ತೆಗೆದುಕೊಂಡ್ಬಿಟ್ಟು ಸಾಲ್ವ್ ಮಾಡಿ, ಕ್ವಶನ್ಸ್ಗಳ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಸಾಲ್ವ್ ಮಾಡಿದರೆ ಸಾಕು, ನೀವು ಮೊದಲ ಪ್ರಯತ್ನದಲ್ಲಿ ತುಂಬ ಈಸಿಯಾಗಿ ಏನು ಕ್ಲಿಯರ್ ಮಾಡ್ಬೋದು. ನಿಮಗೆ ಗೊತ್ತಿದೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನು ನಡೆದಿತ್ತಲ್ಲ K K K set K E ನಡೆಸಿತ್ತಲ್ಲ, ನಾವು ಕಟ್ಟಪ್ಗಳ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸೋದಾದರೆ ಯಾವುದೇ ಒಂದು ಸಬ್ಜೆಕ್ಟನ್ನು ನೋಡಿದರೂ ಸಹ ಕಟ್ಟಾಪು ತುಂಬ ಹೆಚ್ಚಾಗಿ ಏನು ಕಟ್ಟಪ್ ನಿಂತಿಲ್ಲ. ಮಿನಿಮಮ್ ಅಂದರೂ ಕೂಡ ಕೆಟಗರಿ ವೈಸ್ ನಿಮ್ಮದು ಬರ್ತಾ ಇತ್ತು ಅಂದರೆ, ನಿಮ್ಮದು S C S T O B C ಬರ್ತಾ ಇತ್ತು ಅಂದರೆ ನೀವು ಮ್ಯಾಕ್ಸಿಮಮ್ ಒಂದು ಮಿನಿಮಮ್ ಅಂದರೂ ಕೂಡ one fifty to one fifty five one forty five to one fifty five ಮಾಡಿದರೆ ಆರಾಮ್ಸೆ ನಿಮ್ಮದು ಕ್ಲಿಯರ್ ಆಗುತ್ತೆ ಯಾವುದು ಕೆ ಸೆಟ್ಟು. ಜೊತೆಗೆ ಏನಾದರೂ ನಿಮ್ಮದು ಜಿ ಎಮ್ ಜಿ ಎಮ್ ಒಳಗೆ ಬರ್ತಾ ಇದೆ ಅಂತಂದರೆ ನೀವು ಮಿನಿಮಮ್ ಅಂದರೂ ಕೂಡ ಒನ್ ಸಿಕ್ಸ್ಟಿ ಪ್ಲಸ್ ಮಾಡಿದರೆ ಈಸಿಯಾಗಿ ಕೂಡ ಈಸಿಯಾಗಿ ನಿಮ್ಮದು ಕೆ ಸೆಟ್ ಕ್ಲಿಯರ್ ಆಗುತ್ತೆ. ಇದು ಇಷ್ಟು ಮಾಡಿದರೆ ಸಾಕು, ನೀವು ಮೊದಲ ಪ್ರಯತ್ನದಲ್ಲೇ ಕೆ ಸೆಟ್ಟನ್ನು ಈಸಿಯಾಗಿ ಕ್ಲಿಯರ್ ಮಾಡ್ಬೋದು. ಜೊತೆಗೆ ಮಿನಿಮಮ್ ಅಂದರೂ ಕೂಡ ನೀವು ಪ್ರತಿದಿನ ಈ ಇವತ್ತಿನಿಂದ ಕೂಡ ಆರಂಭ ಮಾಡಿದ್ರು ಪ್ರತಿದಿನ ನನ್ನ ಸ್ಟ್ರಾಟಜಿ ಮತ್ತು ಟೈಮ್ ಮ್ಯಾನೇಜ್ಮೆಂಟ್ ಹೇಗಿರಬೇಕು ಅನ್ನೋದಾದರೆ, ನಾನು ಏನು ಮಾಡ್ತಾಯಿದ್ದೆ ಅನ್ನೋದಾದರೆ, ದಿನ ಒಂದು ಬೆಳಗ್ಗೆ ಒಂದು ಒನ್ ಅವರ್ ಪೇಪರ್ ಒನ್ನಿಗೆ ಕೊಟ್ಟರೆ ಸಾಯಂಕಾಲ ಒನ್ ಅವರ್ ಪೇಪರ್ ಟೂ ಕೊಡ್ತಾಯಿದ್ದೆ. ಜೊತೆಗೆ ನಾಲ್ಕು ತಾಸು ನಾನು ಪೇಪರ್ ಟೂಗೆ ಒತ್ತು ಕೊಟ್ಟರೆ ಎರಡು ತಾಸು ಪೇಪರ್ ಒನ್ ಕೊಡ್ತಾಯಿದ್ದೆ. ಹೀಗಾಗಿ ಎರಡನ್ನ ಬ್ಯಾಲೆನ್ಸ್ ಮಾಡಿರೋದ್ರಿಂದ ನಾನು ಪ್ರ ಮೊದಲ ಪ್ರಯತ್ನದಲ್ಲೇ ಏನು ಕಟ್ಟಪ್ಗಿಂತ ತುಂಬ ಒಂದು ಇಪ್ಪತ್ತರಿಂದ ಮೂವತ್ತು ಮಾರ್ಕ್ಸ್ ಹೆಚ್ಚು ಅಂಕಗಳನ್ನು ತೆಗೆದುಕೊಂಡ್ಬಿಟ್ಟು ನಾನು ಕ್ಲಿಯರ್ ಮಾಡೋಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಈ ಎಲ್ಲ ಸ್ಟ್ರಾಟಜಿಗಳನ್ನು ನೀವು ಅನುಸರಿಸಿದ್ದೇ ಆದಲ್ಲಿ ನೀವು ಸುಲಭವಾಗಿ ಕೆ ಸೆಟ್ ಒಂದು ಪರೀಕ್ಷೆಯನ್ನು ಮೊದಲ ಪ್ರಯತ್ನದಲ್ಲಿ ಕ್ಲಿಯರ್ ಮಾಡ್ಬೋದು.
ಸ್ನೇಹಿತರೆ, ಈ ಒಂದು Kset ಪರೀಕ್ಷೆ ತುಂಬ ಸುಲಭವಾದಂಥ ಪರೀಕ್ಷೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಗೊಂದಲವನ್ನು ಮಾಡಿಕೊಳ್ಳದೆ ಸಿಲೆಬಸ್ಸನ್ನು ತೆಗೆದುಕೊಳ್ಳಿ, ಪ್ರಿಂಟೌಟ್ ತೆಗೆದುಕೊಳ್ಳಿ, ಅದಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಳ್ಳೆಯ ಪುಸ್ತಕವನ್ನು ನೀವು ತೆಗೆದುಕೊಳ್ಳಿ. Kannada ದಲ್ಲಿ ಒಂದು ಇನ್ನೇನು ಗೊಂದಲ ಇರುತ್ತೆ ಯಾವ ಪುಸ್ತಕವನ್ನು ತೆಗೆದುಕೊಳ್ಬೇಕು ಅಂತೇಳಿ ನಾನು ಹೇಳ್ತೀನಿ. ನಾನು ಹೇಳೋದೇನು ಅಂತಂದರೆ, ಒಂದೇ ಒಂದು ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಒಂದು ಪುಸ್ತಕವನ್ನು ತೆಗೆದುಕೊಳ್ಳಿ. ಯಾರ್ದು ಅನ್ನೋದಾದರೆ, ಇವರು ಎಸ್ ಎಮ್ ವಿ ಗೋಲ್ಡ್ ಇದೆಯಲ್ಲ, ಅವರು ಒಂದು ಪಬ್ಲಿಕೇಶನ್ ಬಿಟ್ಟಿದ್ದಾರೆ, ಅದು ಕೂಡ ಚೆನ್ನಾಗಿದೆ. ಜೊತೆಗೆ ಈ ಸನ್ ಸ್ಟಾರ್ ಗೋಲ್ಡ್ ಅಂತೇಳಿ ಒಂದು Kset ಸಂಬಂಧಪಟ್ಟಂತೆ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ. ಅದು ಕೂಡ ಪೇಪರ್ ಒನ್ಗೆ ತುಂಬ ಉಪಯುಕ್ತವಾದಂಥ ಪುಸ್ತಕ ಆಗಿರುತ್ತೆ. ಹಾಗಾಗಿ ಯಾವುದೇ ಒಂದು ಪುಸ್ತಕವನ್ನು ತೆಗೆದುಕೊಳ್ಳಿ, ಚೆನ್ನಾಗಿ ಅದನ್ನ ಒಂದರಿಂದ ಎರಡು ಪೇಜನ್ನು ಒಂದು ಯೂನಿಟ್ಗೆ ನೋಟ್ಸ್ ಮಾಡು ಮಾಡ್ಕೊಳ್ಳಿ ಪೇಪರ್ ಒನ್ಗೆ. ಹಾಗಾದಾಗ ನಿಮಗೆ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತೆ ಪ್ರೀವಿಯಸ್ ಇಯರ್ ಕ್ವಶನ್ಗಳನ್ನು ಸಾಲ್ವ್ ಮಾಡಿ, ಜೊತೆಗೆ ಮಾಡೆಲ್ ಕ್ವಶನನ್ನು ಸಾಲ್ವ್ ಮಾಡಿ. ಹಾಗಾದಾಗ ನೀವು ಸುಲಭವಾಗಿ ಆ ಒಂದು ಪ್ರಶ್ನೆಗಳಿಗೆ ಉತ್ತರ ನೀಡ್ಬೋದು. ಜೊತೆಗೆ ಈಸಿಯಾಗಿ ಮಾರ್ಕ್ಸ್ಗಳನ್ನು ಗಳಿಸೋದ್ರ ಮೂಲಕ ನೀವು ಕೆ ಸೆಟ್ಟನ್ನು ಕ್ಲಿಯರ್ ಮಾಡ್ಬೋದು. ಇದು ಜೊತೆಗೆ ಇನ್ನೊಂದು ಮಾಹಿತಿ ಏನು ಅನ್ನೋದಾದರೆ, ನಾನು ಏನು ಕರೆಸ್ಪಾಂಡೆನ್ಸಲ್ಲಿ ಪಿ ಜಿಯನ್ನು ಮುಗಿಸಿ ಮೊದಲ ಪ್ರಯತ್ನದಲ್ಲೇ ಕೆ ಸೆಟ್ಟು ಮತ್ತು ನೆಟ್ಟು ಕ್ಲಿಯರ್ ಮಾಡಿರೋದ್ರಿಂದ ನೀವು ರೆಗ್ಯುಲರ್ ಓದ್ತಕ್ಕಂಥ ಏನು ಅಭ್ಯರ್ಥಿಗಳು Kset ಆಕಾಂಕ್ಷಿಗಳಿದ್ರಲ್ಲ, ನಿಜವಾಗಿ ಕೂಡ ತುಂಬ ಈಸಿಯಾದಂತಹ ಪರೀಕ್ಷೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈಗೇನು ಒಳ ಮೀಸಲಾತಿ ಮುಗೀತು, ಕೆಲವೇ ದಿನಗಳಲ್ಲಿ ಸುಮಾರು ಒಂಬೈನೂರಕ್ಕೂ ಹೆಚ್ಚು ಅಧಿಕ ಅಸಿಸ್ಟೆಂಟ್ ಪ್ರೊಫೆಸರ್ಗಳ ಹುದ್ದೆಗಳು ನೋಟಿಫಿಕೇಷನ್ ಬರುವ ಸಾಧ್ಯತೆ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಏನು ಗೊಂದಲ ಮಾಡಿಕೊಳ್ಳದೆ, ಯಾವುದೇ ಕಾರಣಕ್ಕೂ ನೆಕ್ಸ್ಟ್ Kset ಮಾಡ್ಕೋಬೇಕು ಎನ್ನುವಂಥ ಹಂಬಲ ಇತ್ತಂದರೆ ಬಿಟ್ಟಾಕಿ, ಈಗಲೇ ಕಷ್ಟಪಟ್ಟು ಈಗಿಂದ ಓದಿ ನಾನು ಹೇಳಿರುವಂಥ ಸ್ಟ್ರಾಟಜಿಗಳನ್ನು, ಪುಸ್ತಕಗಳನ್ನು, ಟೆಸ್ಟ್ ಸೀರೀಸನ್ನು ಅಟೆಂಡ್ ಮಾಡಿ ಕೆ ಸೆಟ್ಟನ್ನು ಸುಲಭವಾಗಿ ನೀವು ಕ್ಲಿಯರ್ ಮಾಡ್ಬೋದು. ಇದು ಇವತ್ತಿನ ಒಂದು ವಿಷಯವಾಗಿತ್ತು. ನಿಮಗೇನಾದರೂ ಈ ಒಂದು ಕೆ ಸೆಟ್ನ ಒಂದು ಸ್ಟ್ರಾಟಜಿಗಳ ಒಂದು ನನ್ನ ಅನುಭವದ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಜೊತೆಗೆ ಇನ್ನೊಂದು ಒಂದು ಏನು ಹೇಳೋದೇನೋ ಅನ್ನೋದಾದರೆ, ನನಗೆ ಸಂಬಂಧಪಟ್ಟ ನಾನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ನಿಮಗೇನಾದರೂ ಯೂನಿಟ್ ವೈಸ್ ಕ್ಲಾಸ್ಗಳು ಬೇಕಾಯಿತು ಅಂದರೆ ನೀವು ಕಮೆಂಟ್ ಮಾಡಿ, ಕಮೆಂಟು ಹೆಚ್ಚೆಚ್ಚು ಕಮೆಂಟ್ ಮಾಡಿ ಕ್ಲಾಸ್ ಬೇಕು ಅನ್ನೋದಾದರೆ ನಾನು ನನ್ನ ಒಂದು ಅನುಭವದ ಆಧಾರದ ಮೇಲೆ ಏನು ಕೆಲವು ನೋಟ್ಸನ್ನು ಕಲೆಕ್ಟ್ ಮಾಡಿಬಿಟ್ಟು ನಾನು ನಿಮಗೆ ಎಷ್ಟು ಬೇಕಷ್ಟು ಕ್ಲಾಸನ್ನು ಮಾಡೋ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರಗಳು.